ಪುಣ್ಯಾತ್ಮರೇ, ಬರಗಾಲದೊಳಗೆ ಬಾವಿಗೆ ನೀರು ಹೊಡೆಸಿದ್ದಾರೆ ಅಪ್ಪವರು, ನೀರು ತರಿಸಿದ್ದಾರೆ. ಬತ್ತಿದ ಬಾವಿಗೆ ನೀರು ತರ್ಸ್ಯಾರ. ಮತ್ತ ಇಂಡಿಲಿಂದ ಒಂದ ಒಂದ್ಸಲ ಹೊಂಟಿದ್ರಂತ. ಯಾಕಂದ್ರೆ ಸಮಯ ಇಲ್ಲ, ಪಟ್ ಪಟ್ ಹೇಳ್ಬಿಡ್ತೀನಿ ನಾ. ಇಂಡಿಲಿಂದ ಒಂದ್ ಬರುವಾಗ ಅಪ್ಪವ್ರು ಮಲ್ಕೊಂಡಿದ್ರು. ಕಾರ್ ಡ್ರೈವರ ಕಾರ್ ಹೊಡ್ಯಾಕತ್ತಿದ್ದೆ ಸ್ಪೀಡ. ನೀವು ಗಾಡಿ ಹೊಡಿತಾರ ನೋಡ್ರಿ ಇಲ್ಲಿ, ಸ್ಪೀಡ್ ಹೊಡಿತಾರ ಗಾಡಿ. ನನಗೆ ಮೊನ್ನೆ ಒಬ್ಬ ಹಿಂಗ್ ಮಾಡಿ ಹಿಂಗ್ ಸೈಡಿನಿಂದ ಹೊಡ್ಕೊಂಡು ಹೋದ, ಎಲ್ಲಿ ನನಗೆ ಹಾಯಿಸ್ತಾನಂದಿದ್ದೆ. ಎಷ್ಟು ಸ್ಪೀಡ್ ಹೊಡ್ಯಾಕತ್ತಾನಂತೀರಿ? ಯಾಕೆ ಸ್ಪೀಡ್ ಹೊಡ್ಯಾಕತ್ತಾನಂತೀರಿ? ಹಿಂದ ಅವನ ಹೆಂಡತಿ ಕುಂಡ್ರಿಸ್ಕೊಂಡಿದ್ದ. ಹಿಂದೆ ಹೆಣ್ಮಕ್ಳು ಕುಂತು ಮ್ಯಾಲ ಡುಬ್ಬದ ಮೇಲೆ ಕೈ ಇಡ್ತಾರೆ ಹಿಂಗ, ನೀ ಹೊಡಿ, ನನ್ನ ಆಶೀರ್ವಾದದ ಹೊಡಿನಿ ಹೆಂಡತಿ ಮ್ಯಾಲ. ಹ್ಮ್ ಕೈ ಇಟ್ಟಳ ಎಲ್ಲರೂ ಹಂಗ ಇಡಲ್ಲ. ಅದು ಕೈ ಮ್ಯಾಲ ಇಟ್ರಪ್ಲೆ ಇದು ಕರೆಂಟ್ ಹೊಡೆದಂಗ ಆತದ, ರೇಸ್ ಫುಲ್ ಮಾಡ್ತದ. ನನಗೆ ಹಿಡ್ಕೊಂಡೆ. ಹಾ ಇರ್ಬೇಕ್ರಿ, ಹೆಂಡತಿ ಮೇಲೆ ಜೀವ ಇರ್ಬೇಕು, ಹೆಂಡತಿ ಗಂಡನ ಮೇಲೆ ಜೀವ ಇರ್ಬೇಕು. ಬೆಲ್ಲ ಬೆಲ್ಲ ಇದ್ದಂಗೆ ಇರ್ಬೇಕು ಯವ್ವ. ಹ್ಮ್ ಊಟಕ್ಕೆ ಕೂತಾಗ ನೀವು ಭಾರಿ ಭಾಳ ಹುಷಾರ್. ನೀವು ಊಟ ಕೊಡ್ಕೋಂತ ಕೇಳ್ತೀರಿ, ರೀ ರೀ ಒಂದ್ ಎರಡು ಮೂರು ಸಲ ರೀ ಅಂದ್ರೆ ಅಂದ್ರೆ ಅದಕ್ಕೆ ಏನೋ ಅದ ಇವತ್ತಂತ ತಿಳ್ಕೊಬೇಕು. ಹ್ಮ್ ಗಂಡ ಜಳಕಕ್ಕೆ ಹೋದ ಅಂದ್ರ ಅಂಗಿ ಕಿಸ್ದಂದು ಒಂದೊಂದು ನೂರು ರೂಪಾಯಿ ತಗೊಳ್ಳದೆ, ಒಂದೊಂದು ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ತೊಗೊಂಡ್ರು ರೊಕ್ಕ ಜಮಾ ಮಾಡಿ ಎರಡು ಸಾವಿರ ಅದು ಅಂದ್ರೆ ತಮ್ಮನ ಕೈಯಾಗ ಕೊಡೋದು. ಒಂದ್ ಚಲೋದು ಸೀರೆ ತೊಂಬ ಯಪ್ಪ, ಅವ ತಮ್ಮ ಸೀರೆ ತರ್ಬೇಕು. ರೊಕ್ಕ ಯಾರು? ಹ್ಮ್ ಎಲ್ಲರಿಗೂ ತೋರ್ಸಕ್ ನನ್ನ ತಮ್ಮ ಸೀರೆ ತಂದನ ಯವ್ವ, ನಮ್ಮ ತಮ್ಮ ಸೀರೆ. ರೊಕ್ಕ ಒಂದೊಂದು ನೂರು ರೂಪಾಯಿ ತೊಗೊಂಡಿದ್ದು ಹೋಯ್ತದ. ಇರ್ಲಿ, ಈ ಕಡೆ ಹಂಗಿಲ್ರಿ, ಇಲ್ಲಿ ಚಲೋ ಇದ್ದೀರಿ. ನಮ್ಮೂರನ್ ಸುದ್ದಿ ಹೇಳಾಕತ್ತೀನ. ಡಾಕ್ಟರ್ಗೆ ಸುಳ್ಳು ಹೇಳಬಾರ್ದು, ಗುರುಗಳಿಗೆ ಸುಳ್ಳು ಹೇಳಬಾರ್ದು. ಏನ್ರಿ? ಗುರುಗಳ ಬಲ್ಲಿ ಮಹಾತ್ಮರ ಬಲ್ಲಿ ಸುಳ್ಳು ಹೇಳಬಾರ್ದು, ಡಾಕ್ಟರ್ ಬಲ್ಲಿ ಸುಳ್ಳು ಹೇಳಬಾರ್ದು. ಹೊಟ್ಟಿ ನೋಯ್ಲಿಕತ್ತಿತ್ತು, ಹೊಟ್ಟಿ ನೋಯ್ಸಾಕತ್ತದ ಅಂದ್ರೆ ಹೊಟ್ಟಿ ನೋಯ್ಸಾಕತ್ತ ಅಂತ ಹೇಳ್ಬೇಕು. ಅಲ್ಲಿ ಹೋಗಿ ತಲೆ ನೋಯ್ಸಾಕತ್ತದ ಅಂದ್ರ ರೋಗ ಕಮ್ಮತ್ತದ. ಮಕ್ಕಳಾಗಿದ್ದಿಲ್ಲ ಅಂದ್ರೆ ಅಪ್ಪವ್ರಿಗೆ ಹೋಗಿ ಹೇಳ್ಬೇಕು, ಸಂಕೋಚ ಪಡ್ಲಾರ್ದಂಗೆ ಹೇಳ್ಬೇಕು. ಏನಾರ ಹೇಳಿದ್ರ ಮಕ್ಕಳಾತವ? ಹಂಗಿಲ್ಲ. ಗುರುಗಳಿಗೆ ಡಾಕ್ಟರ್ಗೆ ಸುಳ್ಳು ಹೇಳಬಾರ್ದು. ಇಲ್ಲಿ ಇಂಡಿಲಿಂದ ಗಾಡಿ ಹೊಂಟದ, ಅಪ್ಪವ್ರು ಮಲ್ಕೊಂಡಾರ, ಡ್ರೈವರ್ ಹೊಂಟಾನ, ಗಾಡ್ಯಾಗ ಪೆಟ್ರೋಲ್ ಆಗ್ಯದ, ಬಾಜು ನಿಂತದ ಗಾಡಿ. ಅಪ್ಪವ್ರು ಎದ್ದು ಕೇಳಿದ್ರು, ಯಾಕೆ ನಿಂದರ್ಸದಿ ಗಾಡಿ? ಸುಳ್ಳು ಹೇಳಬಾರ್ದಲ್ರಿ ಗುರುಗಳಿಗೆ. ಯಪ್ಪ ಗಾಡ್ಯಾಗ ಎಣ್ಣೆ ಖಲಾಸ್ ಆಗ್ಯದ್ರಿ. ಅಪ್ಪವ್ರು ಮಲ್ಕೊಂಡಿದ್ರು, ಎದ್ರಲ್ಲ, ಅದ್ಯಾಂಗೋ ಅಂತೇಳಿ ಕೆಳಗಿಳಿದ್ರು. ಕೆಳಗಿಳಿದ್ರು ಡಿಕ್ಕಿ ತೆರಿ ಅಂದ್ರು. ಹಿಂದೆ ಡಿಕ್ಕಿ ಇರ್ತದಲ್ರಿ, ಅಂಬಾಸೆಡರ್ ಕಾರ್ ಇತ್ತು. ಡಿಕ್ಕಿ ತೆಗೆದ್ರು, ಅಲ್ಲಿ ನೀರಿನ ಟ್ಯಾಂಕ್, ನೀರು ತುಂಬಿಟ್ಟಿದ್ರು ಟ್ಯಾಂಕ್ ಐದು ಲೀಟ್ರದು. ಏ ಅದು ತಗೋ ಅಂದ್ರು. ಯಾಕ್ರಪ್ಪ ತಗೋ ಹೇಳ್ತೀನಿ ಅಂದ್ರು. ನೀರಿನ ಟ್ಯಾಂಕ್ ತಗೊಂಡು ಹಾಕಂದ್ರು ಕಾರಿಗೆ. ಯಪ್ಪ ಇದ್ರೊಳಗೆ ಇದು ಪೆಟ್ರೋಲ್, ಏ ಸುಮ್ಮ ಹಾಕ್. ಆ ಆ ಕಾರಿನೊಳಗೆ ನೀರ್ ಹಾಕ್ತಾರೆ, ಚಾಲು ಮಾಡಿ ಗಾಡಿ ಅಂದ್ರು. ಚಾಲು ಮಾಡ್ದ ಗಾಡಿ, ಚಾಲು ಮಾಡ್ದ. ಮುಂದೆ ಬರ್ಕೋತ ಬರ್ಕೋತ ಅವನಿಗೆ ನಿದ್ದೆ ಬತ್ರಿ ಡ್ರೈವರ್. ಅಪ್ಪವ್ರು ಮಲ್ಕೊಂಡ್ರ, ಅವನು ಮಲ್ಕೊಂಡಾನ. ಮುಂದೆ ಮೂರು ಕಿಲೋಮೀಟರ್ ತನ ಗಾಡಿ ಹಂಗೆ ಬಂದದ, ಡ್ರೈವರ್ ಇಲ್ಲಾರ್ದೆ ಕಾರ್ ಗಾಡಿ ಹಂಗೆ ಬಂದದ. ಅವಾಗ ಎಚ್ಚರ ಆಯ್ತು, ಮೂರು ಕಿಲೋಮೀಟರ್ ಹೆಂಗ್ ಬತ್ತು ಗಾಡಿ ಅಂತೇಳಿ. ಅವಾಗ ಕಾಕಾ ಅಂತೇಳಿ ಡ್ರೈವರ ಕಾಕಾಗ ಎಚ್ಚರ ಆದ ಮ್ಯಾಲ ಬಿಚ್ಚಿ ಹೇಳ್ಯಾನ ಗುರುವಿನ ಲೀಲಾ ಅಂದಂಗ. ಅವಾಗ ಎದ್ರಪ್ಲೆ ಕೇಳಿದ್ರು, ಮುಂದ ಕಲಬುರಗಿ ತನ ಬರೋತನ ಗಾಡಿ ನಿಂತಿಲ್ಲ, ನೀರ್ ಹಾಕಿ ಪೆಟ್ರೋಲ್ ಮಾಡಿರ್ತಕ್ಕಂಥ, ನೀರಿಲ್ಲಾರ ಜಾಗಕ್ಕ ಬತ್ತಿರ್ತಕ್ಕಂಥ ಬಾವಿಗೆ ನೀರ್ ತಂದಿದ್ದಾನೆ, ಮತ್ತ ನೀರ್ ಹಾಕಿ ಜ್ಯೋತಿ ಉರ್ಸಿದ್ದಾರೆ. ಒಂದಲ್ಲ ಎರಡಲ್ಲ ಅನೇಕ ಪವಾಡ ಮಾಡಿದ್ದಾರೆ ಅಪ್ಪವರು.